ಸೊ ನನ್ನ ಸೆಕೆಂಡ್ ಮೂವಿ ಬೇಟೆ ಇತ್ತು. ಸೊ ಬೇಟೆ ಬರೋಕ್ಕೆ ಮೇನ್ ರೀಸನ್ ವಿಜಯಲಕ್ಷ್ಮಿ ಅಂತ ಒಬ್ಬರು ಕೋಆರ್ಡಿನೇಟರ್ ಇದ್ದರು. ಸೊ ನಾನು ಫಸ್ಟ್ ಮೂವಿ ಮಾಡುವಾಗ ನನಗೆ ಸ್ವಲ್ಪ ಡ್ಯಾನ್ಸರ್ಸ್ ಅವರು ವಿಜಯಲಕ್ಷ್ಮಿ ಮ್ಯಾಮ್ಗೆ ಇಂಟ್ರಡ್ಯೂಸ್ ಮಾಡಿದರು. ಸೊ ಅವರು ತುಂಬ ಜನರಿಗೆ ಕೋಆರ್ಡಿನೇಷನ್ ಮಾಡ್ತಾಯಿದ್ರು ಆರ್ಟಿಸ್ಟ್ಗೆ. So she was a person who gave me Bete movie. So ಬೇಟೆಯಲ್ಲಿ ನಾನು ರಿಯಲಿ ನಮ್ಮ ಪ್ರೊಡ್ಯೂಸರ್ ಇದ್ದರು, auditor Srinivas sir. So he had given me the same amount, I mean same 30 only ಕೊಟ್ಟಿದ್ದರು. ಮತ್ತು ತುಂಬ ಒಳ್ಳೆಯಿಂದ, ತುಂಬ ತುಂಬ ಒಳ್ಳೆಯಿಂದ ನಾನು ಆ ಪರ್ಫಾರ್ಮೆನ್ಸನ್ನು ಮಾಡಿದೆ. ಅವರು ನನಗೆ ಈವನ್ ಕಾಸ್ಟ್ಯೂಮ್ಸ್, ಡ್ರೆಸ್ ಡಿಸೈನ್ಸ್ ಅವರೇ ನನಗೆ ತೊಗೊಂಡು ಬಂದರು. ಲೈಕ್ ನಾರ್ಮಲಿ ಕಾಸ್ಟ್ಯೂಮ್ಸ್ ಎಲ್ಲ ಮಾಸ್ಟರ್ ತುಂಬ ಚೆನ್ನಾಗಿ ಹೇಳ್ಕೊಟ್ರು. It was not that over, I mean not over exposing ಹೇಳೋಕ್ಕಾಗಲ್ಲ, ನಾರ್ಮಲ್ EXPOSING ಇತ್ತು. It was a damn good song. Damn ಅಂದರೆ ತುಂಬ ಚೆನ್ನಾಗಿರುವಂಥ ಸಾಂಗ್. ಆ್ಯಂಡ್ ನಾನು ಈವನ್ ಲೈಕ್ ಸೀನಿಯರ್ ಆರ್ಟಿಸ್ಟ್ಗೆ ಮೀಟ್ ಆದೆ, ಹರೀಶ್ ರಾಜ್ ಸರ್ಗೆ, ಎಲ್ಲರಿಗೆ ಆ ಸೆಟ್ಟಲ್ಲಿ. ಸೊ ತುಂಬ ತುಂಬ ಹೆಲ್ಪ್ ಮಾಡಿದರು ನನಗೆ. I mean ಹೇಗೆ ನಾವು ಆ್ಯಕ್ಟಿಂಗ್ ಮಾಡಬೇಕು, how we should be an artist, ನಾವು ಹೇಗೆ ಅವನು ಪರ್ಫಾರ್ಮ್ ಮಾಡಬೇಕು, what is the expression ನಾವು ಕೊಡಬೇಕು, ನಾವು ಹೇಗೆ ಲೈಟ್ಸನ್ನು ತೊಗೋಬೋದು, ಎವ್ರಿಥಿಂಗ್ ಎಲ್ಲರೂ ನನಗೆ ಹೇಳ್ಕೊಟ್ರು ಟೆಕ್ನಿಷಿಯನ್ಸ್ ಎಲ್ಲ ಆ ಸೆಟ್ಟಲ್ಲಿ. It was a nice thing. So ನಾರ್ಮಲಾಗಿ ನನಗೆ ಆ ಮೂವಿಯಲ್ಲಿ ಸ್ವಲ್ಪ ಮುಜುಗರ ಫೀಲ್ ಆಯಿತು, because I mean expose ಮಾಡ್ತಾ ಇದ್ದೀನಲ್ಲ ಸರ್, ಫಸ್ಟ್ ಟೈಮ್ ಎಕ್ಸ್ಪೋಸ್ ಮಾಡ್ತಾ ಇದ್ದೆ ಅಷ್ಟು, ಮತ್ತು ನನಗೆ ಅಷ್ಟೇನು ಗೊತ್ತಿರಲಿಲ್ಲ. ಬಟ್ ಮಾಡ್ಲಿಂಗಲ್ಲಿ ಎಸ್, ನಾನು ಮೇ ಬಿ ಶಾರ್ಟ್ ಸ್ಕರ್ಟ್ ಎಲ್ಲ ಹಾಕಿದೆ. ಸೊ ಇದರಲ್ಲಿ ನಾನು ಶಾರ್ಟ್ಸ್ ಹಾಕಿದ್ದೀನಿ, ಪ್ಲಸ್ ಒಂದು ಟಾಪ್ ಹಾಕಿದ್ದೀನಿ, tube type top. But it was not that ಅಂತ ಓವರ್ EXPOSING ನನಗೆ ಫೀಲ್ ಆಗಿಲ್ಲ. But it was like equal to and ಮಾಡ್ಲಿಂಗಲ್ಲಿ ಹಾಕುವಂಥ ಡ್ರೆಸ್ಸಸ್ಸೇ ನನಗೆ ಫೀಲ್ ಆಯಿತು, ಲೈಕ್ ವೆಸ್ಟರ್ನ್ ಡ್ರೆಸ್. ಸೊ ಆ ಟೈಪಲ್ಲಿ ಇತ್ತು ಆ ಸಾಂಗನ್ನು. ಸೊ ನನಗೆ ಅದು ನನಗೆ ಸ್ವಲ್ಪ ಮುಜುಗರ ಫೀಲ್ ಆಯಿತು, ಏನು ಎತ್ತ ಅಂತ ನಡೀತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಅಲ್ವಾ ಏನು. ಬಟ್ ಎಸ್, ಆ ಸಾಂಗಲ್ಲಿ ಮಾತ್ರ I learnt how to cope up with that camera. ನಾವು ಹೇಗೆ ನಾವು ಎಕ್ಸ್ಪ್ರೆಷನ್ ತೋರಿಸ್ಬೇಕು, what is the boldness, what is the look, how can I become a perfect artist, ನಾನು ಏನೇನು ಕೊಡ್ಬೋದು, what is the intake ನಾನು ಕೊಡ್ಬೋದು ಆ ಪ್ರಾಜೆಕ್ಟ್ಸ್ಗೆ ಅಂತ ಗೊತ್ತಾಯಿತು ಸರ್.
ನಾರ್ಮಲಾಗಿ ಐಟಮ್ ಸಾಂಗ್ ಮಾಡುವಾಗ ಜನ ಹೇಳ್ತಾರೆ ಮುಜುಗರ ಆಗುತ್ತೆ ಅಂತ. ಎಸ್, ಫಸ್ಟ್ ಸ್ಟಾರ್ಟಿಂಗಲ್ಲಿ ಎಸ್ ಶಾರ್ಟ್ ಡ್ರೆಸ್ ಹಾಕುವಾಗ ನನಗೆ ಫೀಲ್ ಆಯಿತು, ನನಗೆ ಶೈ ಫೀಲ್ ಆಯಿತು, ಅದೆಲ್ಲ ಆಯಿತು. ಬಟ್ ಟೋಟಲ್ ಆಗಿ ಹೇಳಬೇಕಿದ್ದರೆ ಲೇಟರ್ ಲೇಟರ್ ನನಗೆ ಅನಿಸಿತು ಇದು ನನ್ನ ಪಾರ್ಟ್ ಆಫ್ ಲೈಫ್ ಆಗಿಬಿಟ್ಟಿದೆ. ನನಗೆ ಇದು ನಾರ್ಮಲ್ ಆಗಿ ಹೇಳ್ಬೇಕಿದ್ದರೆ what is required for subject ಅಂತ ನಾನು ಮುಂಚೆನೇ ಕೇಳಿಬಿಡ್ತೀನಿ. ಅವ್ರ ಹತ್ರ ಹೇಳ್ತೀನಿ ಕಿ ಇದು ಈ EXPOSING ಬೇಕಾ ಅಥವಾ EXPOSING ಬೇಡ, ಎಷ್ಟು ಪರ್ಸೆಂಟೇಜ್ EXPOSING ಬೇಕು, ಓವರಾಗಿ what is required, what not required. Expose ಓವರಾಗಿ ಅಂತ ನಾನು ಮಾಡಲ್ಲ. ಓವರಾಗಿ ಅಂದರೆ maybe which is out of the censor, like ನಮ್ಮೊಂದು ಸೆನ್ಸರ್ ಅಂತ ಇರುತ್ತೆ, ಅದರದ್ದು ಔಟಾಗಿ ನಾನು ಯಾವುದೂ ಮಾಡಲ್ಲ. So that there is an limitation on the ಬೋರ್ಡಲ್ಲಿ limitation ಅಂತ ಇರುತ್ತೆ. ಈ ಸೌತ್ ಇಂಡಿಯನ್ ಚೇಂಬರಲ್ಲಿ ಅಂತ ಒಂದು ಲಿಮಿಟೇಷನ್ ಇರುತ್ತೆ ಸೆನ್ಸರ್ ಬೋರ್ಡಲ್ಲಿ. ಸೊ ಅದು ಆ ಟೈಪಲ್ಲಿ EXPOSING ಏನೋ ಸೊ ಇದ್ದರೆ ನಾನು ಮಾಡ್ತಾಯಿದ್ದೆ. ಆ್ಯಂಡ್ not only that, ನನಗೆ ಇದು EXPOSING ಅಂತ ನನಗೆ ಯಾವುದು ಮುಜುಗರ ಅಂತ ಫೀಲ್ ಆಗಿಲ್ಲ ಲೇಟರ್ ಸ್ಟೇಜಲ್ಲಿ. Because ನನಗೆ ಅನಿಸಿತು it was a part of my job. But ಜನರು ನೋಡುವಂಥ ದೃಷ್ಟಿಕೋನ ನನಗೆ ಫಸ್ಟಲ್ಲಿ ನಾನು ಅವ್ರ ಹತ್ರ ಮಾತಾಡಲಿಲ್ಲ ಜನರ ಹತ್ರ. ಲೇಟರ್ ಸ್ಟೇಜಲ್ಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಲೇಡೀಸ್ ಇರ್ಬೋದು, ಇವನ್ ಜೆಂಟ್ಸ್ ಇರ್ಬೋದು, ಎಲ್ಲರ ಹತ್ರ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ನನಗೆ ಅನಿಸಿತು ಕಿ ಅವರು ನನಗೆ ಹೇಗೆ ನಾನು ಇದ್ದೀನಿ ಅಂತ ಹಾಗೆ ತೊಗೊಂಡ್ಬಿಟ್ಟಿದ್ದಾರೆ. ಸೊ ಅವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ, ನಾನು ಈವನ್ ನನ್ನ ಸಾಂಗ್ಸ್ ಮಾಡಿದ್ದಾರೆ, ಈವನ್ ನಾನು ಎಕ್ಸ್ಪೋಸ್ ಮಾಡಿದ್ದಾರೆ, ಏನು ಮಾಡಿದ್ದಾರೆ. ಸೊ ಅವರೇನಂತಾರೆ, ಅಲಿಶಂದು ಕೆಲಸ ಇದು, ಜನರು ಅದು ಆ ಟೈಪ್ ತೊಗೊಳಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. So it was a best thing for me, ನನ್ನ ಪ್ಲಸ್ ಪಾಯಿಂಟ್ ಆಗಿಬಿಟ್ಟಿದೆ. ಆ್ಯಂಡ್ not only that, ನಾನು ಈವನ್ ಒಂದ್ಸಲ ಒಂದು ಪ್ರೋಗ್ರಾಮ್ಗೆ ಹೋಗಿದ್ದೆ. It was a huge stage, Kannada Rakshana ವೇದಿಕೆದ program. ಅಲ್ಲಿ ನನಗೆ ಫ್ಯೂ ಅವರು ಹೇಳಿದರು ಕಿ ನೀನು ಹೇಳಬೇಡ ಕಿ ನೀನು ಒಂದು ಐಟಮ್ ಡ್ಯಾನ್ಸರ್, ನೀನು ಒಂದು ಆರ್ಟಿಸ್ಟ್ ಅಂತ ಹೇಳು ಅಂತ. ಬಟ್ ನಾನು ಯಾರ ಹತ್ರ ಏನು ಮುಚ್ಚು ಮರೆ ಇಡಲ್ಲ, ನಾನು ಡೈರೆಕ್ಟಾಗಿ ಸ್ಟೇಜಲ್ಲೇ ಹೇಳಿದ್ದೆ ಕಿ ನಾನು ಒಂದು ಐಟಮ್ ಡ್ಯಾನ್ಸರ್. ಆ್ಯಂಡ್ ನಿಮಗೆ ಅನಿಸಿರ್ಬೋದು ಕಿ ಒಂದು ಐಟಮ್ ಡ್ಯಾನ್ಸರ್ ಅಂತ ಅಂದರೆ ಏನೋ ಬೇರೆ ಫೀಲಿಂಗ್, ಹಾಗೇನಿಲ್ಲ. It was just ನಾನು ಮಾಡ್ತಾ ಇರೋದು, it is my job, and ನಾನು ಮಾಡ್ತಾ ಇರೋದು ಪರ್ಫಾರ್ಮೆನ್ಸ್. ಆ್ಯಂಡ್ ಪರ್ಫಾರ್ಮೆನ್ಸಲ್ಲಿ also better version of the performance, ಅಂದರೆ ಈಗ ಹೇಗೆ ಜನರಿಗೆ ಏನು ಬೇಕು ಅಂತ ಆ ಟೈಪಲ್ಲಿ ನಾನು ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದೀನಿ. So this is an entertainment business. Entertainment ಬಿಸ್ನೆಸ್ಸಲ್ಲಿ ನಾನು ಮಾಡ್ತಾ ಇರೋದು ನನ್ನ ಕೆಲಸ ಮಾತ್ರ. So yeah, I am happy with my work. ಮತ್ತು ಜನರಿಗೆ ಆಲ್ಸೋ, ಜನ ನನ್ನ ಹತ್ರ ಕಂಫರ್ಟೇಬಲ್ ಆಗಿದ್ದಾರೆ. So I'm good. Family also ನನಗೆ ಫಸ್ಟಲ್ಲಿ ನನ್ನ ಫ್ಯಾಮಿಲಿ ನನಗೆ ಸಪೋರ್ಟ್ ಮಾಡಿಲ್ಲ ನನ್ನದು ಕೆರಿಯರಲ್ಲಿ. ಬಟ್ ಲೇಟರ್ ಹೆಜ್ಜಸಲ್ಲಿ ನಾನು ಅವ್ರ ಹತ್ರ ಡೈರೆಕ್ಟಾಗಿ ಅವರಿಗೆ ನನ್ನ ಐಟಮ್ ಸಾಂಗ್ಸನ್ನು ಡೈರೆಕ್ಟಾಗಿ ತೋರಿಸಿದ್ದೀನಿ. ಸೊ ನಾನು ಇದೇ ಮಾಡ್ತಾ ಇರೋದು ಮಮ್ಮಿ, ನಾನು ಇದೇ ಮಾಡ್ತಾ ಇರೋದು ಡ್ಯಾಡಿ ಅಂತ. Because ಅವ್ರಿಗೆ ಗೊತ್ತಾಗಬೇಕು, ನನ್ನ ತಂಗಿಯವರಿಗೆ ಗೊತ್ತಾಗಬೇಕು ನಾನು ಏನು ಮಾಡ್ತಾ ಇದ್ದೀನಿ ಅಂತ. ಅವ್ರಿಗೆ ಅನಿಸ್ಬಾರ್ದು ನಾನು ಏನೋ ಮಾಡ್ತಾಯಿದ್ದೀನಿ ಮತ್ತು ಅವ್ರಿಗೆ ಏನೋ ತೋರಿಸ್ತೀನಿ, ಹಾಗೆ ಏನಿಲ್ಲ. ನಾನು ತುಂಬ ಕ್ಲಿಯರ್ ಆಗಿದ್ದೆ. ಲೇಟರ್ ನನ್ನ families also maybe one twice ಕೇಳಿರ್ಬೋದು, ಒಂದೊಂದು ಟೂ ಕ್ವಶನ್ಸ್, ಏನು ಎತ್ತ, ಇದೇ ನಿನ್ನ ಕೆಲಸನ ಏನು? ನಾನು ಅವ್ರಿಗೆ ಹೇಳಿದೆ, ನಿಮಗೆ this is my work, ಇದು ನನ್ನ ವರ್ಕ್, ಇದು ನಾನು ಮಾಡ್ತಾ ಇರೋದು item songs. So later yes, ತುಂಬ ಚೆನ್ನಾಗಿ ಹೋಯಿತು ನನಗೆ ನನ್ನ ಫ್ಯಾಮಿಲಿ ಲೈಫ್ ಆಲ್ಸೋ. ನನ್ನ ಈಗ ತುಂಬ ಜನ ನನ್ನ ಫ್ಯಾಮಿಲಿಯಲ್ಲಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈವನ್ ನನ್ನ ಬೇಸ್ ಹೇಳಬೇಕಿದ್ರೆ ನನ್ನ ಮಮ್ಮಿ ಡ್ಯಾಡಿ ಇಲ್ಲ ನನ್ನ ತಂಗಿಯವರು ಇಲ್ಲ ನಮ್ಮ ಆಂಟಿ ಅಂಕಲ್ ಎಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಇಂಡಸ್ಟ್ರಿಗೆ ಅಂತ ನೆಗೆಟಿವ್ ಅಂತ ನೋಡ್ತಾ ಇಲ್ಲ, ನನ್ನ ಕೆಲಸ ಅಂತ ನೋಡ್ತಾ ಇದ್ದಾರೆ ಅವರು, ಇದನ್ನು ಪಾಸಿಟಿವ್ ಆಗಿ ನೋಡ್ತಾ ಇದ್ದಾರೆ. ಸೊ ನಾರ್ಮಲಾಗಿ ನಾನು I mean ನನ್ನ ರಿಯಲ್ ಲೈಫಲ್ಲಿ ಜಾಸ್ತಿ ಮಾತಾಡ್ತಾ ಇರೋದು ಲೇಡೀಸ್ ಹತ್ರ. ಸೊ ಈ ಸೆಕ್ಟರ್ಸ್ ಬಂದಿದೆ ಕಿ ಲೇಡೀಸ್ ಅವರು ಹೇಳ್ತಾರೆ ಕಿ ಅವರು ಸಮ್ ಲೇಡೀಸ್ ಅವರು ಅಷ್ಟು ಏನು ಎಜುಕೇಟೆಡ್ ಇರಲ್ಲ. ಸೊ ಅವರು ಏನು ಅನ್ನೋದು, ಅಯ್ಯ ಅಲಿಶಾ ಡಿಸ್ಕೋ ಡ್ಯಾನ್ಸ್ ಮಾಡ್ತಾರೆ, ಇದು ಮಾತು ಅವರದು, ಅಲಿಶಾ ಡಿಸ್ಕೋ ಡ್ಯಾನ್ಸ್ ಮಾಡ್ತಾರೆ ನೋಡ್ರಿ, ಅಲಿಶಾಂದು ಡಿಸ್ಕೋ ಡ್ಯಾನ್ಸ್ ಬಂತು ರೀ ಟಿವಿಯಲ್ಲಿ ಅಂತ ಅಂತಾರೆ. This is how ಅವರು ಮಾತಾಡೋ ರೀತಿ. ಏ ಅಲಿಶಾ ನೀನು ಶೂಟಿಂಗ್ಗೆ ಹೋಗಿದ್ದೆ, ಎಲ್ಲಿ ಏನು ಇತ್ತು? ಹಾಂ, ಏನಿಲ್ಲ ರೀ, ಐಟಮ್ ಸಾಂಗ್ ಇತ್ತು ನಿನ್ನೆ ನೈಟ್. ಓ ಹೌದಾ, ಸಾಂಗ್ ಮಾಡ್ಕೊಂಡು ಬಂದ, ಓ ಬಾ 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 ಕಾಫಿ ಕುಡಿ, ಬಾ ತಿಂಡಿ ತಿನ್ನು. This is the way ಅವರು ನನಗೆ ತೊಗೊಂಡ್ಬಿಟ್ಟಿದ್ದಾರೆ. ನನಗೆ ಅದು ಫೀಲೇ ಅನಿಸಲ್ಲ ಸರ್, ನಾನು ಒಂದು ಸಾಂಗ್ ಮಾಡ್ತಾಯಿದ್ದೀನಿ. ನಾನು ಅವರಿಗೆ ಹೇಳ್ಕೊಟ್ಟಿದ್ದೀನಿ ಕಿ ಏನು ಗೊತ್ತಾ, ನೀವು ಹೆಂಗೆ ಕೆಲಸ ಮಾಡ್ತೀರಲ್ವ ಹಾಗೆ ನಾನು ಕೆಲಸ ಮಾಡ್ತಾಯಿದ್ದೀನಿ. ನೀವು 6 to 6 ನನ್ನ ಕೆಲಸ, ಹಾಂ ನಿಮಗೂ ಸಹ ಅದು ಕೆಲಸ. ನಾನು ನನ್ನ ಓನ್ ನೇಬರ್ಸ್ಗೆ ಸೆಟ್ಟಿಗೆ ಕರ್ಕೊಂಡು ಬಂದಿದ್ದೀನಿ ಸರ್, because ಅವರು ನೋಡಬೇಕು ನಾನು ಏನು ಮಾಡ್ತಾಯಿದ್ದೀನಿ. ನಾವು ಒಂದು ಮಾಡಿಕೊಂಡು ಇನ್ನೊಂದು ಮುಚ್ಚಿಡೋದು ಅದೆಲ್ಲ ಮಾಡಲೇಬಾರ್ದು. ಆವಾಗ ಮಾತ್ರ ಸರ್ ಎಲ್ಲ ನಮಗೆ ಒಂದು ರೀತಿ ಬೇರೆ ರೀತಿ ನೋಡ್ತಾರೆ. ಇದು ನಾವು ಅವರಿಗೆ ನಿಜ ಅಂತ ತೋರಿಸ್ಬಿಟ್ರೆ, this is the song ನಾನು ಮಾಡ್ತಾಯಿದ್ದೀನಿ, ಇದು ಬಟ್ಟೆ ಹಾಕ್ತಾಯಿದ್ದೀನಿ, ಇದು ಡ್ರೆಸ್ ಹಾಕ್ತಾಯಿದ್ದೀನಿ, ಅವರು ಹಾಕಿದರೆ ಸರ್ ಅವ್ರು ಹೇಳ್ತಾರೆ ಇದು ಅಲಿಶಂದು ಕೆಲಸ, ಇದು ಅವ್ರು ತಪ್ಪು ಮಾಡ್ತಾ ಇಲ್ಲ, ಇದು ಅವಳು ಡೈಲಿ ಬ್ರೆಡ್ಡು. ನಾವು ಹೆಂಗ್ರಿ ಕೆಲಸ ಮಾಡ್ತಾಯಿದ್ವಿ, ನೀವು ಹೆಂಗ್ರಿ ಕೆಲಸ ಮಾಡ್ತಾಯಿದ್ದೆ, ಹಾಗೆ ಅಲಿಶಾ ಕೆಲಸ ಮಾಡ್ತಾಯಿದ್ದಾಳೆ. ಇದು ಆ ಹೆಣ್ಮಕ್ಳು ಹೇಳುವಂಥ ರೀತಿ ಸರ್ ಅವರು ಹಸ್ಬೆಂಡ್ಗೆಲ್ಲ. ಸೊ when ಸಮಾಜದಲ್ಲಿ ಇಂಥ ಜನ ಇರುವಾಗ ಮಾತ್ರ ಸರ್ ನಾವು ಬಾಳಕ್ಕೆ ಆಗ್ತೀವಿ. ಟುಡೇ ಏನು ಕ್ರೈಮ್ ಆಗಲ್ಲ, ಏನಾಗಲ್ಲ. ಇಲ್ಲಾಂದರೆ ನಾವು ಎಷ್ಟು ಓಪನ್ ಆಗಿ ಇರುವುದಿಲ್ಲಾದರೆ ಇನ್ನೂ ಜಾಸ್ತಿ ಜಾಸ್ತಿ ಕ್ರೈಮ್ ಆಗ್ತಾ ಇರುತ್ತೆ ಸರ್. ಹಾಂ, ನಾವು ಲೈಫಲ್ಲಿ ಒಂದು ಓಪನ್ನೆಸ್ ಇರಬೇಕು ನಮ್ಮ ಮಧ್ಯದಲ್ಲಿ. Plus not only that sir, ನೋಡಿ ಆರ್ಟಿಸ್ಟ್ ಅಂದರೆ ಓ ಆರ್ಟಿಸ್ಟ್ ಅಂತ ಯಾವುದಿಲ್ಲ. ಆರ್ಟಿಸ್ಟ್ ಅಂದರೆ 6 to 6 ಕೆಲಸ ಮಾಡುವ, ಹೇಗೆ ನಾವು ಕೆಲಸ ಮಾಡ್ತಾಯಿದ್ದೀವಿ ಅವಳು ಕೆಲಸ ಮಾಡ್ತಾಯಿದ್ದಾಳೆ ಅಷ್ಟೇ, ಬೇರೆ ಏನಿಲ್ಲ. After 6 is a common person, ಏನಿಲ್ಲ. ನಿಂಗೆ ಬೇಕಿದ್ರೆ ಬಸ್ಸಲ್ಲಿ ಓಡಾಡು, ನಿಂಗೆ ಬೇಕಿದ್ರೆ ನಡ್ಕೊಂಡು ಬಾ, ನಿಂಗೆ ಬೇಕಿದ್ರೆ ಏನೋ ಮಾಡು. ನಾನು ಹೋಗ್ತೀನಿ ಸರ್, ತರಕಾರಿ ತೊಗೊಳ್ಳಿಕ್ಕೆ ಹೋಗ್ತೀನಿ, ನಾನೇ ಹೋಗ್ತೀನಿ, ನಾನು ನಾರ್ಮಲಾಗಿ ಬಾರ್ಗೇನ್ ಮಾಡ್ತೀನಿ, ನಾನು ತುಂಬ ಮಾಡ್ತೀನಿ. That is my common life.
ನಾನು ಹೇಗೆ ಬೇರೆ ಹೆಣ್ಮಕ್ಳು ಇರ್ತಾರೆ ಹಾಗೆ ನಾನು ಸಹ ಅವ್ರ ಜೊತೆನೇ ಹೋಗ್ತೀನಿ, ಅವ್ರ ಜೊತೆನೇ ಮಾತಾಡ್ತೀನಿ. ಅವ್ರು ನನ್ನ ಕರೀತಾರೆ, ಇದು ಫೆಸ್ಟಿವಲ್ ಇದೆ, ಇದು ಇದೆ ಮನೆಯಲ್ಲಿ ಬಾ ಅಂತ, ನಾನು ಹೋಗ್ತೀನಿ ಅಲ್ಲಿ. ಆವಾಗ ನಂಗೆ ಗೊತ್ತು ನಾನು ಹೇಗೆ ಬಟ್ಟೆ ಹಾಕಬೇಕು ಅಂತ, what is required. ಒಂದು ಟೆಂಪಲ್ಗೆ ಹೋಗುವಾಗ ಟೆಂಪಲ್ ಹಾಗೆ ಬಟ್ಟೆ ಹಾಕಬೇಕು, ನಾವು ಹೋಗ್ಬಿಟ್ಟು ಸಾಂಗ್ ಮಾಡುವಾಗ ಸಾಂಗಲ್ಲಿ ಬಟ್ಟೆ ಹಾಕಬೇಕು. ಇದು ನಮ್ಮ ಕೆಲಸ, ಇದು ನಮ್ಮ ರಿಯಲ್ ಲೈಫು. ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ನಾನು ಕಲ್ತಿದ್ದೀನಿ. ಇವನ್ ಜನರು ನನ್ನ ಜೊತೆ ಸಪೋರ್ಟ್ ಮಾಡ್ತಾಯಿದ್ದಾರೆ.